ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ಅಕ್ಷರ ಅಕಾಡೆಮಿಗೆ ಸ್ವಾಗತ. ಚಾಪ್ಟರ್ ವೈಸ್ ಸೀರೀಸ್ನ ನಾಲ್ಕನೇ ವಿಡಿಯೋ, ಹಿಸ್ಟರಿ ವಿಷಯದ ಚಾಪ್ಟರ್ ನಾಲ್ಕು, ಭಾರತಕ್ಕೆ ಯುರೋಪಿಯನ್ನರ ಆಗಮನ. ಹಿಂದಿನ ಮೂರು ಚಾಪ್ಟರ್ನ ನೋಡದೇ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇದೆ, ಆ ವಿಡಿಯೋನ ಒಂದ್ಸಲ ನೋಡಿ. ಪೋರ್ಚುಗೀಸರು, ಬ್ರಿಟಿಷರು, ಡಚ್ಚರು ಮತ್ತು ಫ್ರೆಂಚರು. ಸೊ ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನಮ್ಮ ಚಾನಲ್ಗೆ ಹೊಸ್ದಾಗಿ ಬಂದಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸಿಗೆ ನಮ್ಮ ವಿಡಿಯೋ ಲಿಂಕ್ನ ಶೇರ್ ಮಾಡಿ. ಕ್ರಿಸ್ತಶಕ ಸಾವಿರದ ನಾನ್ನೂರ ಐವತ್ತ್ಮೂರರಲ್ಲಿ ಸಂಭವಿಸಿದ ಕಾನ್ಸ್ಟಾಂಟಿನೋಪಲ್ ನಗರದ ಪತನ ನವಯುಗಕ್ಕೆ ನಾಂದಿಯಾಯಿತು. ಹದಿನೈದು ಮತ್ತು ಹದಿನಾರನೇ ಶತಮಾನವನ್ನು ಭೌಗೋಳಿಕ ಸಂಶೋಧನಾ ಯುಗ ಅಂತ ಕರೀತಾರೆ. ಸಾವಿರದ ನಾನ್ನೂರ ಐವತ್ತ್ಮೂರರಲ್ಲಿ ಅಟಮನ್ ಟರ್ಕರು ರೋಮ್ನ ಕಾನ್ಸ್ಟಾಂಟಿನೋಪಲ್ ನಗರವನ್ನು ಆಕ್ರಮಿಸಿದಾಗ ಪೂರ್ವ ಮತ್ತು ಪಶ್ಚಿಮ ರಾಜ್ಯಗಳ ವ್ಯಾಪಾರ ನಿಂತು ಹೋಗಿತು. ಸೊ ಈ ಸಂದರ್ಭದಲ್ಲಿ ಹೊಸ ವ್ಯಾಪಾರಿ ಮಾರ್ಗಕ್ಕೆ ಹುಡುಗಾಟ ಹುಡುಕಾಟ ಮಾಡುವುದು ಅನಿವಾರ್ಯವಾಗಿತ್ತು. Then ಇಷ್ಟೆಲ್ಲ ಆದಮೇಲೆ ಹೊಸ ವ್ಯಾಪಾರಿ ಮಾರ್ಗವನ್ನು ಕಂಡುಹಿಡಿದವರಲ್ಲಿ ಮೊದಲಿಗರು ಯಾರು ಅಂದರೆ ಪೋರ್ಚುಗೀಸರು. ಆ್ಯಂಡ್ ಭೌಗೋಳಿಕ ಸಂಶೋಧನೆಗೆ ನೇರವಾಗಿ ಪ್ರೋತ್ಸಾಹ ಇಟ್ಟಂತಹ ಮೊದಲ ದೊರೆ ಹೆನ್ರಿ the navigator. ಇದೇ ಸಂದರ್ಭದಲ್ಲಿ ಕ್ರಿಸ್ತಶಕ ನಾನ್ನೂರ ಎಂಬತ್ತೆಂಟರಲ್ಲಿ Bartholomew Dias Cape of Good ಹೋಪನ್ನು ತಲುಪ್ತಾನೆ. ಭಾರತಕ್ಕೆ ಬಂದ ಯುರೋಪಿಯನ್ನರ ಕ್ರಮಗಳು. ಸೊ ಈ ವಿಷಯದ ಮೇಲೆ ಪ್ರಶ್ನೆಗಳು ತುಂಬ ಸಲ ಕೇಳಿದೆ, ಮೊದಲು ಬಂದವರು ಯಾರು ಮತ್ತು ಕೊನೆಗೆ ಬಂದವರು ಯಾರು ಅಂತ. ಸೊ ಭಾರತಕ್ಕೆ ಬಂದಂತಹ ಯುರೋಪಿಯನ್ನರ ಕ್ರಮ ಹೇಗಿದೆ ಅಂದರೆ, ಭಾರತಕ್ಕೆ ಮೊದಲು ಬಂದ ಯುರೋಪಿಯನ್ನರು ಪೋರ್ಚುಗೀಸರು. ಪೋರ್ಚುಗೀಸ್ ಆದಮೇಲೆ ಬ್ರಿಟಿಷರು ಬರ್ತಾರೆ, ಬ್ರಿಟಿಷ್ ನಂತರ ಡಚ್ಚವ್ರು ಬರ್ತಾರೆ ಆ್ಯಂಡ್ ಕೊನೆಯದಾಗಿ ಫ್ರೆಂಚವ್ರು ಬರ್ತಾರೆ. ಸೊ ಮೊದಲು ಪೋರ್ಚುಗೀಸ್, ಎರಡನೇದು ಬ್ರಿಟಿಷ್ ಮತ್ತು ಮೂರನೇದು ಡಚ್, ನಾಲ್ಕನೇದು ಫ್ರೆಂಚ್. ಮೊದಲನೇದಾಗಿ ಬಂದಂತಹ ಪೋರ್ಚುಗೀಸರು ಸಾವಿರದ ನಾನ್ನೂರ ತೊಂಬತ್ತೆಂಟು ಮೇ ಹದಿನೇಳರಂದು ವಾಸ್ಕೋಡಿಗಾಮ ಕಲ್ಲಿಕೋಟೆ, ಮಲಬಾರ್ ತೀರದ ಕಲ್ಲಿಕೋಟೆಯನ್ನು ತಲುಪ್ತಾನೆ. ಇವನು ರಾಜ ಇಮ್ಯಾನ್ಯುಯಲ್ನ ಬೆಂಬಲ ಪಡೆದು ಕೇಪ್ ಆಫ್ ಗುಡ್ ಹೋಪ್ ಮೂಲಕ ಹಿಂದೂ ಮಹಾಸಾಗರ ಮಾರ್ಗವಾಗಿ ಕಲ್ಲಿಕೋಟೆಯನ್ನು ತಲುಪ್ತಾನೆ. ಈ ಸಮಯದಲ್ಲಿ ಕಲ್ಲಿಕೋಟೆಯಲ್ಲಿ ಇದ್ದ ದೊರೆ ಯಾರಂದರೆ ಜಾಮೋರಿನ್. ಇವನು ಪೋರ್ಚುಗೀಸ್ಗೆ ಅಂದರೆ ವಾಸ್ಕೋಡಿಗಾಮ ಭಾರತಕ್ಕೆ ಬಂದು ಮತ್ತೆ ಪೋರ್ಚುಗೀಸ್ಗೆ ವಾಪಸ್ಸಾಗಿ ಸಾವಿರದ ಐನೂರ ಎರಡರಲ್ಲಿ ಎರಡನೇ ಬಾರಿ ಭಾರತಕ್ಕೆ ಬರ್ತಾನೆ. ಸೊ ಟೋಟಲಿ ವಾಸ್ಕೋಡಿಗಾಮ ಎರಡು ಸಲ ಬರ್ತಾನೆ. ಮೊದಲನೇದಾಗಿ ಸಾವಿರದ ನಾನ್ನೂರ ತೊಂಬತ್ತೆಂಟರಲ್ಲಿ, ಮತ್ತೆ ಪೋರ್ಚುಗೀಸ್ಗೆ ವಾಪಸ್ ಹೋಗಿ ಎರಡನೇ ಬಾರಿ ಸಾವಿರದ ಐನೂರ ಎರಡರಲ್ಲಿ ಎರಡನೇ ಬಾರಿ ಭಾರತಕ್ಕೆ ಬರ್ತಾನೆ.
ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ಇವನು ಭಾರತಕ್ಕೆ ಬಂದ ಪೋರ್ಚುಗೀಸ್ನ ಮೊದಲ ವೈಸ್ರಾಯ್. ಸೊ ಭಾರತಕ್ಕೆ ಬಂದಂತಹ ಪೋರ್ಚುಗೀಸ್ನ ಮೊದಲ ವೈಸ್ರಾಯ್ ಯಾರು ಅಂದರೆ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ. ಯಾವಾಗ ಬರ್ತಾನೆ ಅಂದರೆ ಸಾವಿರದ ಐನೂರ ಐದರಲ್ಲಿ ಭಾರತಕ್ಕೆ ಬರ್ತಾನೆ. ಸಮುದ್ರ ಒಡೆತನವನ್ನು ಸ್ಥಾಪಿಸಿ ಪೋರ್ಚುಗೀಸ್ ವ್ಯವಹಾರವನ್ನು ಕೇವಲ ವ್ಯಾಪಾರಕ್ಕೆ ಮಾತ್ರ ಸೀಮಿತಗೊಳಿಸುವುದು ಇವನ ನೀತಿಯಾಗಿರುತ್ತೆ. ಆ್ಯಂಡ್ ಈ ನೀತಿಯನ್ನು ಬ್ಲೂ ವಾಟರ್ ಪಾಲಿಸಿ ಅಂತ ಕರೀತಾರೆ. ಇದು ಕೆ ಪಿ ಎಸ್ ಸಿ ಪರೀಕ್ಷೆಗೆ ಅತ್ಯಂತ ಪ್ರಮುಖವಾದ ಪ್ರಶ್ನೆ. ಸಮುದ್ರ ಒಡೆತನವನ್ನು ಸ್ಥಾಪಿಸಿ ಪೋರ್ಚುಗೀಸ್ ವ್ಯವಹಾರವನ್ನು ಕೇವಲ ವ್ಯಾಪಾರಕ್ಕೆ ಮಾತ್ರ ಸೀಮಿತಗೊಳಿಸುವುದು ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾನ ನೀತಿಯಾಗಿರುತ್ತೆ. ಈ ನೀತಿಯನ್ನು ಬ್ಲೂ ವಾಟರ್ ಪಾಲಿಸಿ ಅಂತ ಕರೀತಾರೆ. ಅಲ್ಬಿಕರ್ಕ್ ಭಾರತದಲ್ಲಿ ನಿಜವಾದ ಪೋರ್ಚುಗೀಸ್ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದವನು ಅಲ್ಬಿಕರ್ಕ್. ಇವನು ಸಾವಿರದ ಐನೂರ ಒಂಬತ್ತರಲ್ಲಿ ಭಾರತಕ್ಕೆ ಬರ್ತಾನೆ. ಸಾವಿರದ ಐನೂರ ಹತ್ತರಲ್ಲಿ ಬಿಜಾಪುರದ ಸುಲ್ತಾನ ಯೂಸಫ್ ಆದಿಲ್ ಶಾಗೆ ಸೇರಿದ ಗೋವಾವನ್ನು ವಶಪಡಿಸಿಕೊಳ್ತಾನೆ. ಇದರಲ್ಲಿ ಇವನಿಗೆ ಸಹಾಯ ಮಾಡಿದ್ಯಾರಂದರೆ ಶ್ರೀಕೃಷ್ಣ ದೇವರಾಯ. ಸಾವಿರದ ಆರುನೂರ ಅರವತ್ತೊಂದರವರೆಗೂ ಗೋವಾ, ದಿಯು, ದಮನ್ ಪೋರ್ಚುಗೀಸರ ವಶದಲ್ಲೇ ಇರುತ್ತೆ. ವಿಶ್ವವನ್ನು ಮೊದಲು ಪ್ರದಕ್ಷಿಣೆ ಮಾಡಿದವನು ಯಾರು ಅಂದರೆ ಫರ್ಡಿನ್ಯಾಂಡ್ ಮೆಗಲಾನ್. ಇವನು ಅಟ್ಲಾಂಟಿಕ್ ಸಾಗರವನ್ನು ದಾಟಿ ಪೆಸಿಫಿಕ್ ಸಾಗರವನ್ನು ಕಂಡುಹಿಡಿತಾನೆ. ಆ್ಯಂಡ್ ಪೋರ್ಚುಗೀಸರು ಸ್ಥಾಪನೆ ಮಾಡಿದ ಮೊದಲ ಕೋಟೆ ಎಲ್ಲಿ ಅಂದರೆ ಕೊಚ್ಚಿಯಲ್ಲಿ. ಪೋರ್ಚುಗೀಸರ ನಂತರ ಭಾರತಕ್ಕೆ ಬಂದ ಯುರೋಪಿಯನ್ನರಂದರೆ ಬ್ರಿಟಿಷರು. ಭಾರತಕ್ಕೆ ಬಂದ ಮೊದಲ ಬ್ರಿಟಿಷ್ ವ್ಯಕ್ತಿ ಜಾನ್ ಮಿಲ್ನೆಹಾಲ್. ಇವನ ಸ್ಪೆಲ್ಲಿಂಗ್ನ ಬೇರೆ ಬೇರೆ ಥರ ಸ್ಪೆಲ್ ಮಾಡ್ತಾರೆ, ಜಾನ್ ಮಿಡ್ನೆಹಾಲ್ ಅಂತ ಕೂಡ ಕರೀತಾರೆ. ಇವನು ಸಾವಿರದ ಐನೂರ ತೊಂಬತ್ತೊಂಬತ್ತರಲ್ಲಿ ಭಾರತಕ್ಕೆ ಬರ್ತಾನೆ. ಸೊ ಭಾರತಕ್ಕೆ ಬಂದ ಮೊದಲ ಬ್ರಿಟಿಷ್ ವ್ಯಕ್ತಿ ಜಾನ್ ಮಿಲ್ನೆಹಾಲ್. ಯಾವಾಗ? ಸಾವಿರದ ಐನೂರ ತೊಂಬತ್ತೊಂಬತ್ತರಲ್ಲಿ. ಆ್ಯಂಡ್ ಸಾವಿರದ ಆರುನೂರರಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪ್ನಿ ಸ್ಥಾಪನೆ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ಬ್ರಿಟಿಷರ ರಾಜಧಾನಿಗಳು ಯಾವ್ದ್ಯಾವುದು ಅಂದರೆ ಮೊದಲ ರಾಜಧಾನಿ ಮುರ್ಷಿದಾಬಾದ್, ಅದರಿಂದ ಕಲ್ಕತ್ತಾಗೆ ರವಾನೆ ಮಾಡ್ತಾರೆ. ಅಲ್ಲಿಂದ ಫೈನಲ್ ಆಗಿ ಡೆಲ್ಲಿಗೆ ತಮ್ಮ ರಾಜಧಾನಿಯನ್ನು ರವಾನೆ ಮಾಡ್ತಾರೆ. ನಂತರದ ಬೆಳವಣಿಗೆ ಅಂದರೆ ಸಾವಿರದ ಆರುನೂರ ಎಂಟರಲ್ಲಿ ಕ್ಯಾಪ್ಟನ್ ಹಾಕಿಂಗ್ಸ್ ಮೊಘಲ್ ಚಕ್ರವರ್ತಿ ಜಹಾಂಗೀರನ ಆಸ್ಥಾನಕ್ಕೆ ಭೇಟಿ ನೀಡಿ ವ್ಯಾಪಾರ ಕೋಟೆಯನ್ನು ಸ್ಥಾಪಿಸಲು ಅನುಮತಿಯನ್ನು ಕೇಳ್ತಾನೆ. ಬಟ್ ಅದರಲ್ಲಿ ಅವನು ವಿಫಲ ಆಗ್ತಾನೆ, ಜಹಾಂಗೀರ್ ಅನುಮತಿಯನ್ನು ಕೊಡೋದಿಲ್ಲ. ಆದರೆ ಸಾವಿರದ ಆರುನೂರ ಹದಿಮೂರರಲ್ಲಿ ಸರ್ ಥಾಮಸ್ ರೋ ವ್ಯಾಪಾರ ಕೋಟೆಯನ್ನು ಸ್ಥಾಪಿಸಲು ಅನುಮತಿಯನ್ನು ಪಡಿತಾನೆ. ಎಲ್ಲಿ ಪಡಿತಾನೆ ಅಂದರೆ ಮೊದಲ ವ್ಯಾಪಾರ ಕೋಟೆಯನ್ನು ಸೂರತ್ನಲ್ಲಿ ಸ್ಥಾಪಿಸಲು ಅನುಮತಿಯನ್ನು ಪಡಿತಾರೆ. ಸೊ ಭಾರತದಲ್ಲಿ ಬ್ರಿಟಿಷರ ಮೊದಲ ವ್ಯಾಪಾರ ಕೋಟೆ ಸೂರತ್ನಲ್ಲಿ. ಅದನ್ನು ಪರ್ಮಿಷನ್ ತಗೊಂಡವನು ಥಾಮಸ್ ರೋ.
ಆ್ಯಂಡ್ ಇದಾದಮೇಲೆ ಮದ್ರಾಸ್ ನಗರವನ್ನು ಸಾವಿರದ ಆರುನೂರ ಮೂವತ್ತೊಂಬತ್ತರಲ್ಲಿ ಫ್ರಾನ್ಸಿಸ್ ಡೇ ನಿರ್ಮಾಣ ಮಾಡ್ತಾನೆ. ಪಶ್ಚಿಮ ತೀರದಲ್ಲಿ ಬ್ರಿಟಿಷರು ಕಣ್ಣನೂರಿನಲ್ಲಿ ಮೊದಲ ಫ್ಯಾಕ್ಟರಿಯನ್ನು ನಿರ್ಮಾಣ ಮಾಡ್ತಾರೆ. ಇಂಗ್ಲೆಂಡ್ನ ರಾಜ ಎರಡನೇ ಚಾರ್ಲ್ಸ್ ಪೋರ್ಚುಗೀಸ್ನ ಕ್ಯಾಥರಿನನ್ನು ವಿವಾಹವಾಗುವುದರೊಂದಿಗೆ ಸಾವಿರದ ಆರುನೂರ ಅರವತ್ತೊಂದರಲ್ಲಿ ಬಾಂಬೆ ನಗರವನ್ನು ವರದಕ್ಷಿಣೆಯಾಗಿ ಪಡಿತಾನೆ. ಈಸ್ಟ್ ಇಂಡಿಯಾ ಕಂಪನಿ ಸಾವಿರದ ಆರುನೂರ ಐವತ್ತೊಂದರಲ್ಲಿ ಬಂಗಾಳದಲ್ಲಿ ಒಂದು ಫ್ಯಾಕ್ಟರಿಯನ್ನು ತೆರೀತಾರೆ. ಪೋರ್ಚುಗೀಸ್ ಮತ್ತು ಬ್ರಿಟಿಷರ ನಂತರ ಭಾರತಕ್ಕೆ ಬಂದ ಮೂರನೇ ಯುರೋಪಿಯನ್ನರು ಯಾರಂದರೆ ಡಚ್ಚರು. ಭಾರತಕ್ಕೆ ಬಂದ ಮೊದಲ ಡಚ್ ವ್ಯಕ್ತಿ ಕಾರ್ಲಿನಿಯಸ್ ಹೌಟ್ಮನ್. ಸಾವಿರದ ಆರುನೂರ ಎರಡರಲ್ಲಿ ಡಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಗುತ್ತೆ. ಡಚ್ಚರ ಮೊದಲ ವ್ಯಾಪಾರ ಕೇಂದ್ರ ಮಚಲಿಪಟ್ಟಣದಲ್ಲಿ ಸ್ಥಾಪನೆ ಆಗುತ್ತೆ. ಸಾವಿರದ ಆರುನೂರ ಇಪ್ಪತ್ತ್ಮೂರರಲ್ಲಿ ಡಚ್ಚರು ಬ್ರಿಟಿಷರನ್ನು ಅಂಬೋನಿಯಾ ಯುದ್ಧದಲ್ಲಿ ಸೋಲಿಸ್ತಾರೆ. ಅದೇ ಸಾವಿರದ ಆರುನೂರ ನಲವತ್ತೊಂದರಲ್ಲಿ ಡಚ್ ಪೋರ್ಚುಗೀಸ್ ವಿರ್ ಪೋರ್ಚುಗೀಸ್ನಿಂದ ಮಲಕ್ಕಾವನ್ನು ವಶಪಡಿಸಿಕೊಳ್ಳುತ್ತೆ. ಸಾವಿರದ ಏಳ್ನೂರ ಐವತ್ತೊಂಬತ್ತರಲ್ಲಿ ಬಿದ್ರಾ ಕದನದಲ್ಲಿ ಬ್ರಿಟಿಷರಿಗೆ ಸೋತು ಡಚ್ಚರು ನಿರ್ಗಮನ ಹೊಂದ್ತಾರೆ. ಬ್ರಿಟಿಷರನ್ನು ಇವರು ಒಂದು ಬಾರಿ ಅಂಬೋನಿಯಾ ಯುದ್ಧದಲ್ಲಿ ಸೋಲಿಸಿರ್ತಾರೆ. ಅದೇ ಸಾವಿರದ ಏಳ್ನೂರ ಐವತ್ತೊಂಬತ್ತರಲ್ಲಿ ಬಿದ್ರಾ ಕದನದಲ್ಲಿ ಸೋತು ಭಾರತದಿಂದ ನಿರ್ಗಮನ ಆಗ್ತಾರೆ. ಫ್ರೆಂಚರು ಭಾರತಕ್ಕೆ ಬಂದ ಯುರೋಪಿಯನ್ನರಲ್ಲಿ ಕೊನೆಯವರು ಅಂದರೆ ಅವರು ಫ್ರೆಂಚರು. ಸಾವಿರದ ಆರುನೂರ ಅರವತ್ತ್ನಾಲ್ಕರಲ್ಲಿ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪ್ನಿ ಸ್ಥಾಪನೆ ಆಗುತ್ತೆ. ಸಾವಿರದ ಏಳ್ನೂರ ನಲವತ್ತೆರಡರಲ್ಲಿ ಫ್ರೆಂಚರ ಪ್ರಸಿದ್ಧ ಅಧಿಕಾರಿ ಡ್ಯೂಪ್ಲೆ ಪಾಂಡಿಚೇರಿಗೆ ಬರ್ತಾನೆ. ಡ್ಯೂಪ್ಲೆಯ ಒಂದು ಬುದ್ಧಿ ಅಂದರೆ ಇವನು ರಾಜರುಗಳ ಆಂತರಿಕ ವಿಷಯಗಳಿಗೆ ತಲೆ ಹಾಕ್ತಾ ಇರ್ತಾನೆ, ಅದರಿಂದ ಲಾಭ ಪಡಿತಿರ್ತಾನೆ ಇವನು. ಫ್ರೆಂಚರ ಪತನಕ್ಕೆ ಕಾರಣವಾದ ಯುದ್ಧ ಅಂದರೆ ಅದು ವಾಂಡಿವಾಶ್ ಯುದ್ಧ. ಸರ್ ಐಯರ್ಕೂಟ್ ವಾಂಡಿವಾಶ್ ಕದನದಲ್ಲಿ ಮುಂದಾಳತ್ವವನ್ನು ವಹಿಸಿರ್ತಾನೆ. ಬುಸ್ಸಿಯನ್ನು ಮಣಿಸುವುದರ ಮೂಲಕ ಫ್ರೆಂಚರ ನಿರ್ಗಮನಕ್ಕೆ ಇವನು ಕಾರಣ ಆಗ್ತಾನೆ. ಸೊ ಫ್ರೆಂಚರು ಭಾರತದಿಂದ ವಾಂಡಿವಾಶ್ ಕದನದಲ್ಲಿ ಸೋತು ನಿರ್ಗಮನ ಹೊಂದ್ತಾರೆ. ಸೊ ಗಾಯ್ಸ್, ಇವತ್ತಿನ ನಮ್ಮ ಸಣ್ಣ ಪ್ರಯತ್ನ ನಿಮಗೆ ಹೆಲ್ಪ್ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ. ಎಲ್ಲ ಪಾಯಿಂಟ್ಸ್ನು ಕವರ್ ಮಾಡೋಕ್ಕಾಗಿಲ್ಲ, ಬಟ್ ಪ್ರಾಮುಖ್ಯತೆ ಉಳ್ಳ ಬೇಸಿಕ್ ಪಾಯಿಂಟ್ಸ್ ಎಲ್ಲದನ್ನು ಕವರ್ ಮಾಡಿದ್ದೀವಿ. ಆ್ಯಂಡ್ ಪಿ ಡಿ ಎಫ್ ಬಗ್ಗೆ ಎಲ್ಲ ರಿಕ್ವೆಸ್ಟ್ ಮಾಡ್ತಿದ್ದಾರೆ. ನಮ್ಮ ಅಕ್ಷರ ಅಕಾಡೆಮಿ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ, ನಮಗೆ ಮೆಸೇಜ್ ಮಾಡಿ. ನಿನ್ನೆ ಒಂದು ಮೂವತ್ತರಿಂದ ಮೂವತ್ತೈದು ಜನಕ್ಕೆ ಪಿ ಡಿ ಎಫ್ನ ಸೆಂಡ್ ಮಾಡಿದ್ದೀನಿ. ಪ್ರತಿದಿನ ಎಷ್ಟು ಜನಕ್ಕಾಗುತ್ತೆ ಅಷ್ಟು ಜನಕ್ಕೆ ಸೆಂಡ್ ಮಾಡೋ ಪ್ರಯತ್ನ ಮಾಡ್ತೀನಿ. ಆ್ಯಂಡ್ ನಮ್ಮ ಚಾನಲ್ಗೆ ಹೊಸ್ದಾಗಿ ಯಾರಾದ್ರು ಬಂದಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನ ಎರಡು ವೀಡಿಯೋ ಅಪ್ಲೋಡ್ ಆಗುತ್ತೆ. ಒಂದು ಕರೆಂಟ್ ಅಫೇರ್ಸ್ ವೀಡಿಯೋ ಮಾರ್ನಿಂಗ್ ಏಳು ಗಂಟೆಗೆ ಅಪ್ಲೋಡ್ ಆಗುತ್ತೆ, ಒಂದು ಜಿ ಕೆ ವಿಡಿಯೋ ಈವ್ನಿಂಗ್ ಏಳು ಗಂಟೆಗೆ ಅಪ್ಲೋಡ್ ಆಗುತ್ತೆ. ಆ್ಯಂಡ್ ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ ನಮ್ಮ ವಿಡಿಯೋ ಲಿಂಕ್ನ ಶೇರ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ನಾನು ಭೇಟಿ ಆಗ್ತೀನಿ. Thank you so much.